ಸ್ನೇಹಿತರೆ, ಸಂಘ ಅಸ್ತಿತ್ವಕ್ಕೆ ಬಂದಾಗಿನಿಂದ ಸಂಘಕ್ಕಾಗಿ ದೇಶದ ಆದ್ಯತೆಯೇ ಸ್ವತಃ ಸಂಘದ ಆದ್ಯತೆಯಾಗಿದೆ. ಅದಕ್ಕೆ ಯಾವ ಕಾರ್ಯಖಂಡದಲ್ಲಿ ದೇಶ ಒಂದು ದೊಡ್ಡ ಸವಾಲನ್ನು ಎದುರಿಸುತ್ತೋ ಸಂಘವು ಆ ಕಾರ್ಯದಲ್ಲಿ ತನ್ನನ್ನೇ ತಾನು ತೊಡಗಿಸಿಕೊಂಡು ಸಂಘ ಅದರೊಂದಿಗೆ ಕೆಣಕುತ್ತಲೇ ಇತ್ತು. ಸ್ವಾತಂತ್ರ್ಯ ಹೋರಾಟದ ಸಮಯವನ್ನು ತೆಗೆದುಕೊಳ್ಳಿ. ಆಗ ಪರಮಪೂಜ್ಯ ಡಾಕ್ಟರ್ ಹೆಗಡೆವಾರ್ ಸೇರಿದಂತೆ ಇನ್ನೂ ಸುಮಾರು ಕಾರ್ಯಕರ್ತರು ಸ್ವತಂತ್ರ ಆಂದೋಲನದಲ್ಲಿ ಭಾಗವಹಿಸಿದ್ರು. ಡಾಕ್ಟರ್ ಸಾಹೇಬರು ಸುಮಾರು ಸಲ ಜೈಲಿಗೆ ಹೋಗಿದ್ರು. ಸ್ವಾತಂತ್ರ್ಯ ಹೋರಾಟದ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಂಘವು ಸಂರಕ್ಷಣೆ ನೀಡ್ತಾ ಇದೆ. ಅವರೊಂದಿಗೆ ಹೆಗಲಿಗೆ ಹೆಗಲನ್ನು ಕೊಟ್ಟು ಕೆಲಸವನ್ನ ಮಾಡ್ತಾ ಇದೆ. 1942ರಲ್ಲಿ, 1942ನಲ್ಲಿ ಚಿಮೂರಿನಲ್ಲಿ ಬ್ರಿಟಿಷರ ವಿರುದ್ಧ ಚಳವಳಿ ನಡೆದಾಗ ಅದರಲ್ಲಿ ಅನೇಕ ಸ್ವಯಂ ಸೇವಕರಿಗೆ ಬ್ರಿಟಿಷರ ಭೀಕರ ದೌರ್ಜನ್ಯಗಳನ್ನು ಎದುರಿಸಬೇಕಾಗಿ ಬಂತು. ಸ್ವಾತಂತ್ರ್ಯ ಸಿಕ್ಕಿದಾಗ್ಮೇಲೂ ಕೂಡ ಹೈದರಾಬಾದಿನಲ್ಲಿ ನಿಜಾಮನ ದೌರ್ಜನ್ಯದ ವಿರುದ್ಧ ಹೋರಾಟದಿಂದ ಹಿಡಿದುಕೊಂಡು ಗೋವಾದ ಸ್ವಾತಂತ್ರ್ಯ ಚಳವಳಿ ಮತ್ತು ದಾದ್ರಾ ನಗರದ ವಿಮೋಚನೆಯವರೆಗೂ ಕೂಡ ಸಂಘವು ಲೆಕ್ಕವಿಲ್ಲದಷ್ಟು ಬಲಿದಾನವನ್ನು ನೀಡಿದೆ. ಆದರೂ ಕೂಡ ಉತ್ಸಾಹ ಒಂದೇ ಆಗಿತ್ತು, ರಾಷ್ಟ್ರ ಪ್ರಥಮ ಅನ್ನೋದು. ಲಕ್ಷ್ಯ ಒಂದೇ ಆಗಿತ್ತು, ಒಂದೇ ಭಾರತ, ಶ್ರೇಷ್ಠ ಭಾರತ. ಸ್ನೇಹಿತರೆ, ರಾಷ್ಟ್ರ ಸಾಧನೆಯ ಈ ಒಂದು ಯಾತ್ರೆಯಲ್ಲಿ ನೀವು ಖಂಡಿತವಾಗ್ಲೂ ಅನ್ಕೋಬೇಡಿ ಸಂಘದ ಮೇಲೆ ದಾಳಿಯಾಗಿಲ್ಲ ಅಂತ. ಸಂಘದ ವಿರುದ್ಧ ಪಿತೂರಿಗಳು ನಡೆದಿವೆ, ನಾವೆಲ್ಲ ಕಂಡಿದ್ದೀವಿ. ಹೇಗೆ ಸ್ವಾತಂತ್ರ್ಯ ಪಡೆದ ಮೇಲೂ ಸಂಘವನ್ನ ಹತ್ತಿಕ್ಕುವ ಪ್ರಯತ್ನಗಳು ನಡೆದಿವೆ. ಮುಖ್ಯ ವಾಹಿನಿಗೆ ಬರುವಂತಹ ಅವಕಾಶವನ್ನು ನೀಡಿಲ್ಲ, ಅದನ್ನ ಬಹಳಷ್ಟು ತಡೆ ಹಿಡಿದಿದೆ. ಹಾಗೆ ಎಷ್ಟೋ ಷಡ್ಯಂತ್ರಗಳು ಕೂಡ ನಡೆದಿವೆ. ಪರಮ ಪೂಜ್ಯ ಗುರುಗಳಿಗೆ ಸುಳ್ಳು ಕೇಸಿನಲ್ಲಿ ಸಿಕ್ಕಿಸಲಾಗಿತ್ತು, ಅವ್ರನ್ನ ಜೈಲ್ಗೂ ಕೂಡ ಕಳಿಸಲಾಗಿತ್ತು. ಆದರೆ ಪೂಜ್ಯ ಗುರುಗಳು ಜೈಲಿಂದ ಆಚೆ ಬಂದಾಗ ಅವರು ಸಹಜವಾಗಿಯೇ ಹೇಳಿದ್ರು. ಮತ್ತೆ ಬಹುಶಃ ಇತಿಹಾಸದ ವೃತ್ತಾಂತಗಳಲ್ಲಿ ಈ ಒಂದು ಭಾವನೆಗಳು, ಈ ಮಾತುಗಳು ಇವೆಲ್ಲ ತುಂಬ ಸ್ಫೂರ್ತಿದಾಯಕವಾಗಿವೆ. ಆಗ ಪರಮಪೂಜ್ಯ ಗುರುಜಿಯವರು ತುಂಬ ಸಹಜವಾಗಿಯೇ ಹೇಳಿದ್ರು, ಕೆಲವೊಮ್ಮೆ ನಾಲಿಗೆ ಹಲ್ಲುಗಳ ನಡುವೆ ಸಿಕ್ಕಿಕೊಳ್ಳುತ್ತದೆ, ಮತ್ತೆ ಜಜ್ಜಿಯೂ ಹೋಗುತ್ತೆ ಅಂತ. ಅದಕ್ಕೆ ಅಂತ ನಾವು ಹಲ್ಲುಗಳನ್ನು ಮುರಿದು ಹಾಕೋದಿಲ್ಲ.
ಯಾಕಂದ್ರೆ ಹಲ್ಲುಗಳು ಕೂಡ ನಮ್ದೇನೆ, ಮತ್ತೆ ನಾಲ್ಗೆ ಕೂಡ ನಮ್ದೇನೆ. ನೀವು ಒಂದು ಬಾರಿ ಕಲ್ಪನೆ ಮಾಡ್ಕೊಳ್ಳಿ, ಅವರು ಜೈಲಲ್ಲಿ ಎಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗಿತ್ತು ಅಂತ. ಅವರು ಎಷ್ಟೋ ದೌರ್ಜನ್ಯಗಳಿಗೆ ಒಳಗಾದ್ಮೇಲೂ ಕೂಡ, ಅದಾದ್ಮೇಲೂ ಸಹ ಪರಮ ಪೂಜ್ಯ ಗುರುಗಳ ಮನಸ್ಸಿನಲ್ಲಿ ಯಾವುದೇ ಕೋಪವೂ ಕಾಣಲಿಲ್ಲ, ಕೆಟ್ಟ ಭಾವನೆ ಕೂಡ ಇರಲಿಲ್ಲ. ಇದೇ ಪರಮ ಪೂಜ್ಯ ಗುರುಗಳ ಋಷಿಯ ವ್ಯಕ್ತಿತ್ವವಾಗಿತ್ತು. ಅವರ ಈ ಸೈದ್ಧಾಂತಿಕವಾದ ಸ್ಪಷ್ಟತೆಯೇ ಸಂಘದ ಪ್ರತಿಯೊಬ್ಬ ಸ್ವಯಂ ಸೇವಕರ ಜೀವನಕ್ಕೆ ಮಾರ್ಗದರ್ಶಿಯಾಯಿತು. ಇದು ಒಂದು ಸಮಾಜದ ಮೇಲೆ ಪರಿಣಾಮ ಬೀರಿ ಏಕತೆ ಮತ್ತು ಅನ್ಯೋನ್ಯತೆಯ ಪ್ರಪಂಚಗಳನ್ನು ಬಲಪಡಿಸಿತು. ಮತ್ತೆ ಇದಕ್ಕಾಗಿ ಸಂಘದ ಮೇಲೆ ಯಾವುದೇ ನಿರ್ಬಂಧಗಳನ್ನು ವಿಧಿಸಿದ್ರೂ ಕೂಡ, ಎಷ್ಟೇ ಷಡ್ಯಂತ್ರಗಳನ್ನು ರಚಿಸಿದ್ರೂ ಕೂಡ, ಮೊಕದ್ದಮೆಯ ಹೊರತಾಗಿಯೂ ನಮ್ಮ ಸಂಘದ ಸ್ವಯಂ ಸೇವಕರು ಎಂದಿಗೂ ಕೂಡ ಕಹಿಯ ಭಾವನೆಗೆ ಅವಕಾಶವನ್ನು ನೀಡಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು, ನಾವು ಸಮಾಜದಿಂದ ಪ್ರತ್ಯೇಕವಾಗಿಲ್ಲ ಅಂತ. ಸಮಾಜ ರಚನೆ ಆಗಿರೋದು ನಮ್ಮೆಲ್ಲರಿಂದ ತಾನೇ. ಯಾವುದು ಒಳ್ಳೇದೋ ಅದು ನಮ್ಮದು, ಯಾವುದು ಕಮ್ಮಿ ಆದರೂ ಅದು ಕೂಡ ನಮ್ಮದೇ. ಸ್ನೇಹಿತರೆ, ಇನ್ನೊಂದು ವಿಷಯ, ದೇಶದಲ್ಲಿ ಕಹಿ ಭಾವನೆ ಹುಟ್ಟಿಲ್ಲ ಅಂದ್ರೆ ನಾವು ಸಮಾಜದಿಂದ ಪ್ರತ್ಯೇಕರಾಗಿಲ್ಲ ಅಂತ. ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲಿನ ಪ್ರತಿಯೊಬ್ಬ ಸ್ವಯಂ ಸೇವಕನ ಗುಪ್ತವಾದ ನಂಬಿಕೆ. ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ಈ ಒಂದು ನಂಬಿಕೆ ಪ್ರತಿಯೊಬ್ಬ ಸ್ವಯಂ ಸೇವಕನಿಗೆ ಶಕ್ತಿಯನ್ನು ನೀಡಿತ್ತು, ಅವರಿಗೆ ಹೋರಾಡುವ ಶಕ್ತಿಯನ್ನು ಕೂಡ ನೀಡಿತ್ತು. ಈ ಎರಡು ಮೌಲ್ಯಗಳೇ ಸಮಾಜದ ಜೊತೆಗೆ ಒಂದು ಆತ್ಮತ ಮತ್ತೆ ಸಂವಿಧಾನಿಕ ಸಂಸ್ಥೆಗಳ ಮೇಲಿನ ಒಂದು ನಂಬಿಕೆಯಾಗಿತ್ತು. ಸಂಘದ ಸ್ವಯಂ ಸೇವಕರನ್ನ ಪ್ರತಿಯೊಂದು ಬಿಕ್ಕಟ್ಟಿನಲ್ಲಿಯೂ ಮೇಧಾವಿಗಳಾಗಿ ಇರಿಸಿತು. ಸಮಾಜದ ಪ್ರತಿ ಸಂವೇದನಾಶೀಲವನ್ನ ನಿರ್ವಹಿಸಿತ್ತು. ಅದಕ್ಕಾಗಿ ಸಮಾಜದಿಂದ ಅನೇಕ ಹೊಡೆತಗಳನ್ನು ಎದುರಿಸಿದ್ರೂ ಕೂಡ ಸಂಘವು ಇಂದಿನವರೆಗೂ ವಟವೃಕ್ಷದ ತರಹ ಸ್ಥಿರವಾಗಿ ಬೃಹತ್ತಾಗಿ ನಿಂತಿದೆ. ದೇಶ ಮತ್ತು ಸಮಾಜದ ಸೇವೆಗಾಗಿ ನಿರಂತರವಾಗಿ ಕಾರ್ಯವನ್ನು ಮಾಡ್ತಾನೆ ಇದೆ. ಈಗ ಇಲ್ಲಿ ನಮ್ಮ ಸ್ವಯಂ ಸೇವಕರು ಎಷ್ಟು ಚೆನ್ನಾಗಿ ಪ್ರಸ್ತುತಪಡಿಸಿದ್ದಾರೆ ಅಂದರೆ ಕೇಳುವುದಕ್ಕೆ ಒಂದು ಶತಮಾನದಷ್ಟು ಹೆಚ್ಚಾಗಿದೆ. ಕೇಳಿದ್ರೆ ಒಂದು ಶತಮಾನ ಹೆಚ್ಚಾಗುತ್ತೆ. ಪ್ರತಿಯೊಬ್ಬರ ಭಾವನೆಗಳು ಭಾರತೀಯ ಜಯ ವಿಜಯವಾಗಲಿ, ನಮ್ಮ ಹೃದಯಕ್ಕೆ ಸ್ಫೂರ್ತಿ ಸಿಗಲಿ. ಸಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ, ಮಾತೃಭೂಮಿಯನ್ನ ಪೂಜಿಸ್ತಾ ಇದ್ದೀವಿ. ಮತ್ತೆ ಇದರ ಸಂದೇಶವೇನು ಅಂತ ಹೇಳಿದ್ರೆ, ನಾವು ನಮ್ಮ ದೇಶವನ್ನ ನಾವೆಲ್ಲರೂ ದೇಹವನ್ನು ದೀಪಗಳಾಗಿ ಪರಿವರ್ತಿಸುವ ಮೂಲಕ ಸುಡಲು ಕಲ್ತಿದ್ದೇವೆ.
ಅದು ನಿಜವಾಗ್ಲೂ ಒಂದು ಅದ್ಭುತವಾಗಿತ್ತು.